ನಾ ಬಾಳ ಶಾಣೆ ಅದಿನಿ.
ಧನ್ಯವಾದಗಳು ಎಲ್ರಿಗೂ. ಒಂದೇದು ಏನು ಹೇಳ್ಬೇಕಂತಂದ್ರೆ ಸ್ಪೆಷಲ್ ವಿಷಯ ಇದು, ಯಾಕಂದ್ರೆ ಭಾಳ ಸೀರಿಯಸ್ ವಿಷಯ ಐತಿ ಇದು. ನಿಮ್ಗೆ ಅಟ್ಟೆ ಎಲ್ಲ ಇಡೀ ಕರ್ನಾಟಕಕ್ಕೆ ಸೀರಿಯಸ್ ವಿಷಯ ಇದು. ಯಾವ ವಿಷಯ ಅಂತಂದ್ರೆ, ಬಾರ್ನ್ಯಾಗ ಮಾಲ್ ಹೊಡಿಸಿ ನನ್ನ ಕೈಲಿ ಬಿಲ್ ಕೊಡಿಸಿ ಮೋರ್ಯಾಗ ಬಿಟ್ವಾದೋ ಏ ಮಳ ಮಗನ, ಸ್ನ್ಯಾಕ್ಸ ತರತೇನಂತ ಕಂಟ್ಯಾಗ ನನ್ನ ಬಿಟ್ಟ ಮತ್ತೊಬ್ಬರ ಆಫರ್ದಾಗ ಕುಡಿಯಕ ಕುಂತಿ, ಮಾಡಬ್ಯಾಡ್ರೋ ಇಂಥ ದೋಸ್ತಿ, ಕುಡಿಯಂಗಾದ್ರ ಕುಡಿರೋ ಜಾಸ್ತಿ, ಬೇಕಂದರ ಹೇತಿದ್ನಿ ಪಾಕಿಟ ಮಾಲ.
ನಾ ಬಾಳ ಶಾಣೆ ಅದಿನಿ.
ಹೌದಲ್ಲ? ಹಿಂಗಾಗಿ ನಿಜವಾಗ್ಲೂ ಭಾಳ ಖುಷಿ ಅನ್ಸ್ಲತ್ತ ನಮ್ಗೆ ಈ ಮಾಶಾಳ ಊರಿಗೆ ಬಂದು. ಗುಲ್ಬರ್ಗ ಡಿಸ್ಟಿಕ್ ಮಂದಿ ಭಾಳ ಹೃದಯದಿಂದ ಭಾಳ ಶ್ರೀಮಂತ ಇರ್ತಾರಂತ ಕೇಳಿನ, ಕೇಳಿದಕ್ಕೆ ನಾನು ಅನುಭವಿಸೀನಿ. ಆದ್ರೆ ಇಟ್ಟು ಇಟ್ಟು ಸಮೀಪದಿಂದ ಅನುಭವಿಸಿರ್ಲಿಲ್ಲ ಎಂಟು ದಿನ. ಹೌದಲ್ಲ? ಸ್ಪೆಷಲ್ ಆಗಿ ನಮ್ಮ ಮಾಶಾಳ ಮಂದಿನೇ ಹಂಗೆ. ಅಂತ ಇನ್ನೊಂದು ಒಂದು ಸಣ್ಣ ಡೈಲಾಗ್ ಹೊಡಿತೀನಿ ಮಾಶಾಳ ಮಂದಿ ಮ್ಯಾಗ.
ಒಂದು ಗುರುಗಳ ಆಶೀರ್ವಾದದಿಂದ ನಾನು ಸರಿಗಮಪಕ್ಕೆ ಹೋಗಿದ್ದು. ಆ ನಿಟ್ಟಿನಲ್ಲಿ ನಮಗೆ ತುಂಬಾ ಖುಷಿ ಆಗೋದೇನಂದ್ರೆ, ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಮಾಶಾಳ ಗ್ರಾಮದ ಏನನ್ನ ಸೆಲೆಬ್ರಿಟೀಸ್ಗಳಿದ್ದೀರಾ, ನಿಮ್ಮ ಋಣ ನಿಮ್ಮ ಅಭಿಮಾನ ನಾವ್ ಯಾವಾಗೂ ತೀರ್ಸಕ್ಕಾಗಲ್ಲ ಅದು, ಸರಿನಾ? Thank you, thank you so much. ಬಹಳ ಖುಷಿ ಆಯಿತು. ಒಂದು ಸಿದ್ದರಾಮೇಶ್ವರ ಪಂಚ ಕಮಿಟಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರತಿ ಸಲ ಹಿಂಗೆ ಕಾರ್ಯಕ್ರಮ ಮಾಡಿ ನಮ್ಮನ್ನ ಕರೆಸಿ, ಹಾಗೆ ನಮ್ಮ ಉತ್ತರ ಕರ್ನಾಟಕದ ಹೈದ, ಉತ್ತರ ಕರ್ನಾಟಕದ ಒಂದು ಹುಲಿ, ನಮ್ಮ ಕಾರ್ಯಕ್ರಮದ ನಾಯಕ ಗಾಯಕ, ಅದ್ಭುತವಾದ ಒಂದು ಟಿಕ್ ಟಾಕ್ ಸ್ಟಾರ್ ಅಲ್ಲಿ ಮಿಂಚಿರುವಂತಹ ಆತ್ಮೀಯ ಅಣ್ಣ ಬಸು ಅಣ್ಣ ಇದ್ದಾರೆ. ಅವರ ಒಂದು ಹಾಸ್ಯನ ನೀವೇ ಕೇಳಿ ಹಂಗೆ ಮಿಂಚ್ತಾ ಇರ್ತಾರೆಲ್ಲ ಕಡೆ. ತುಂಬ ಹೃದಯದ ಧನ್ಯವಾದಗಳಣ್ಣ. Thank you, thank you so much.
ಹಾಗೆ ಕಾಣಿಕೆ ಕೊಟ್ಟಂತಹ ಮಹಾನುಭಾವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈಗ ಈ ಒಂದು
ತುಂಬ ಹೃದಯದ ಧನ್ಯವಾದಗಳು.
ಓಕೆ, ಇದು ಉತ್ತರ ಕರ್ನಾಟಕದ ಹೆಸರಾಂತ ಆರ್ಕೆಸ್ಟ್ರಾ ಶ್ರೀ ಇವೆಂಟ್ಸ್ ಶ್ರೀಗಿರಿ ಮೆಲೋಡಿಸ್ ಕಲಾತಂಡ ಟಿಕ್ ಟಾಕ್ ಸ್ಟಾರ್ ಬಸು ಹಿರೇಮಠಿಯವರ ಸಾರಥ್ಯದಲ್ಲಿ ಒಂದು ಅದ್ದೂರಿ ರಸಮಂಜರಿ ಕಾರ್ಯಕ್ರಮದಲ್ಲಿ ರಸದೌತಣವನ್ನು ನೀಡಲು ನಿಮ್ಮೂರಿಗೆ ಬಂದಿರುವಂತಹ ನಮ್ಮ ಕಲಾವಿದರಿಗೆ ಬರಲಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ಯಾಕಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಲಿಂಗಸೂರಿನಿಂದ ಆಗಮಿಸಿರುವಂತಹ ಮಧುರ ಕಂಠದ ಗಾಯಕಿ ಹಾಗೆ ನಮ್ಮ ತಂಡದ ನಾಯಕಿಯಾಗಿರುವಂತಹ ನಮ್ಮ ಲತಾ ಮೇಡಮ್ ಅವರಿಗೂ ಕೂಡ ಬರಲಿ ಒಂದು ಜೋರ ಚಪ್ಪಾಳೆ. ಹಾಗೆ ಇನ್ನೋರ್ವ ಖ್ಯಾತ ಗಾಯಕಿ, ಯಾಕಂದ್ರೆ ಮೆಲೋಡಿ ಕ್ವೀನ್ ಅಂತಾನೆ ಖ್ಯಾತಿ ಪಡೆದಿರುವಂತಹ ನಮ್ಮ ತಂಡದ ಇನ್ನೋರ್ವ ಖ್ಯಾತ ಗಾಯಕಿ ಶಾಂತಾ ಫ್ರಮ್ ಮುದ್ದೇಬಿಹಾಳ್ ಅವರಿಗೂ ಕೂಡ ಒಂದು ಬರ್ಲಿ ಜೋರ ಚಪ್ಪಾಳೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸೆಲೆಬ್ರಿಟಿ ಆಗಿರುವಂತಹ ನಮ್ಮ ರೇವಣ್ ಸಿದ್ಧ ಸರ್ ಆಗಿರಬಹುದು, ಹಾಗೆ ನಮ್ಮ ವಿದ್ಯಾ ಮೇಡಮ್ ಅವರಾಗಿರ್ಬೋದು, ಅವರಿಗೂ ಕೂಡ ಒಂದು ಬರ್ಲಿ ಜೋರ ಚಪ್ಪಾಳೆ. ಹಾಗೆ ಇನ್ನೇನು ಕೆಲವು ಕ್ಷಣಗಳಲ್ಲಿ ನೀವು ಕಾತುರದಿಂದ ಕುಳಿತಿರುವಂತಹ ನಮ್ಮ ಹೆಸರಾಂತ ಜನಪದ ಗಾಯಕ ಸುದೀಪ್ ಹೆಳವರವರು ಈ ಒಂದು ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಹಾಗೆ ಟಿಕ್ ಟಾಕ್ ಸ್ಟಾರ್ ಆಗಿರುವಂತಹ ಬಸು ಹಿರೇಮಠ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ನಮ್ಮ ಶಿಕ್ಷಕ ವೃಂದ ಆಗಿರಬಹುದು, ಹಾಗೆ ಊರಿನ ಒಂದು ಉದ್ಯಮಿಗಳಾಗಿರಬಹುದು, ಹಾಗೆ ಒಂದು ರಾಜಕೀಯ ಧುರೀಣಿಗಳಾಗಿರಬಹುದು, ಒಂದು ಒಳ್ಳೆಯ ಒಂದು ವೇದಿಕೆಯನ್ನು ಸಜ್ಜು ಮಾಡಿರುವಂತಹ ಅವರಿಗೂ ಕೂಡ ನಮ್ಮ ಸಿರಿಗಿರಿ ಮೆಲೋಡಿಸ್ ಕಲಾ ತಂಡದ ವತಿಯಿಂದ ಒಂದು ಭವ್ಯವಾದ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮವನ್ನ ಒಂದೊಂದು ರೌಂಡ್ ಹೆಂಗಂದ್ರೆ ಭಕ್ತಿ ಹಾಗೂ ಭಾವಗೀತೆ, ಮೆಲೋಡಿ ಹಾಗೆ ಕ್ಲಾಸಿಕಲ್ ಟಚ್ ಇರುವಂತಹ ಗೀತೆಗಳನ್ನ ಹಾಡಿ ಮುಂದಿನ ಒಂದು ಭಾಗದಲ್ಲಿ ನಿಮ್ಮ ಅಪೇಕ್ಷೆಯ ಮೇರೆಗೆ ಹೆಸರಾಂತ ಬೊಂಬಾಡ ಬಸಣ್ಣ, ಬಾಳು ಬೆಳಗುಂದಿ, ಹಾಗೆ ಮ್ಯೂಸಿಕ್ ಮೈಲಾರಿ, ಪರಸು ಕೋಳೂರ್, ಹಾಗೆ ಇನ್ನೂ ಹಲವಾರು ಜನಪದ ಗಾಯಕರು ಹಾಡಿರುವಂತಹ ಗಾಯಕ ಅವೆಲ್ಲ ಗೀತೆಗಳನ್ನ ಹಾಡಿ ನಿಮ್ಮನ್ನ ರಂಜಿಸ್ಲಿಕ್ಕೆ ನಮ್ಮ ಸಿರಿಗಿರಿ ಮೆಲೋಡಿಸ್ ಕಲಾ ತಂಡ ಸಿದ್ಧವಾಗಿದೆ ಅಂತ ಹೇಳುತ್ತಾ,
ಅದಕ್ಕಿಂತ ಮುಂಚಿತವಾಗಿ ಕಲಾ
ಬರ್ಲಿ ಒಂದು ಜೋರ ಚಪ್ಪಾಳೆ. ಈಗ ಇನ್ನೊಂದು ಭಕ್ತಿಗೀತೆ. ಟ್ರ್ಯಾಕ್.
ಮಾತಾಗಿರುವ ಟಿಕ್ ಟಾಕ್ ಸ್ಟಾರ್ ಬಸು ಹಿರೇಮಠ ಅವರು ಇನ್ನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಗೆ ಬರ್ತಾ ಇದ್ದಾರೆ. ಬರ್ಲಿ ಒಂದು ಜೋರಾದ ಚಪ್ಪಾಳೆ ಬಸವಣ್ಣವ್ರಿಗೆ. ಟಿಕ್ ಟಾಕ್ ನಲ್ಲಿ ಹಾಗೂ ಇನ್ಸ್ಟಾಗ್ರಾಮ್ ದಲ್ಲಿ ತಮ್ಮ ಅದ್ಭುತವಾದ ಶೈಲಿಯಿಂದ, ತಮ್ಮ ಅದ್ಭುತವಾದ ನಟನೆಯಿಂದ ಮನೆ ಮನೆ ಮಾತಾಗಿರುವ ಉತ್ತರ ಕರ್ನಾಟಕದ ಹೆಮ್ಮೆಯ ಹಾಸ್ಯ ಕಲಾವಿದ ಬಸು ಹಿರೇಮಠ ಅವರು ಬರ್ತಾ ಇದ್ದಾರೆ. ಅದಾದ ನಂತರ ನಮ್ಮ ರೇವಣ ಸಿದ್ದವರು ಕೂಡ ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ತಾ ಬರಬೇಕು ಒಂದು ಜೋರಾದ ಚಪ್ಪಾಳೆ ಬಸವಣ್ಣ ಅವರಿಗೆ. ಉತ್ತರ ಕರ್ನಾಟಕದ ಹಾಸ್ಯ ಕಲಾವಿದರು ಬರ್ತಾ ಇದ್ದಾರೆ ಅಂತ ಹೇಳ್ತಾ ಈಗ ಕೇಳಿ ಸ್ಥಳೀಯ ಕಲಾವಿದರು ಹಾಗೂ ಸರಿಗಮಪ ಜೀ ಕನ್ನಡ ವಾಹಿನಿಯ ಸರಿಗಮಪ ಸೀಸನ್ ದಲ್ಲಿ ಫೈನಲ್ ವರೆಗೂ ಕಂಟೆಸ್ಟೆಂಟ್ ಆಗಿ ಉಳಿದಿರುವಂತಹ ಅದ್ಭುತವಾದ ಗಾಯಕ ಬರ್ಲಿ ಒಂದು ಜೋರಾದ ಚಪ್ಪಾಳೆ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. Thank you, thank you so much. ನಮಸ್ಕಾರ ಮಾಸ್ಟರ್, ಎಲ್ಲ ಹೇಗಿದ್ದೀರಾ? ತಂದೆ ತಾಯಿ ಸಮನಾದಂತ ಎಲ್ಲ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದ್ರಿಗೂ, ಎಲ್ಲ ನನ್ನ ಸೆಲೆಬ್ರಿಟೀಸ್ಗಳಿಗೂ ಚಿಕ್ಕ ಕಲಾವಿದ ರೇವಣ ಸಿದ್ಧ ಪುಂಡ್ಲಿಕ್ ಫುಲಾರಿ ಮಾಡುವ ನಮಸ್ಕಾರ. ಇವತ್ತಿನ ದಿವಸ ಒಂದು ಅದ್ಭುತವಾದ ಜಾತ್ರೆ, ಶ್ರೀ ಸಿದ್ದರಾಮೇಶ್ವರರ ಜಾತ್ರಾ ಮಹೋತ್ಸವ ಬಹಳ ಅದ್ಧೂರಿಯಾಗಿ ಮಾಡ್ತಾ ಇದ್ದೀರಾ ಮಾಶಾಳ ಗ್ರಾಮದಲ್ಲಿ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾದಂತ ಆತ್ಮೀಯ ಹಿರಿಯರು, ಮಾರ್ಗದರ್ಶಕರು, ಪ್ರೀತಿಯ ಅಣ್ಣ ವೈಜನಾಥ್ ಲಿಂಗದಳ್ಳಿ ಅಣ್ಣ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿದ್ದಾರೆ. ಹಾಗೆ ಮಹೇಶ್ ಸಲ್ಗರ್ ಅಣ್ಣ ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ್ದಾರೆ. ಸೊ ಹೀಗಾಗಿ ಈ ಒಂದು ಕಾರ್ಯಕ್ರಮದ ಒಂದು ತಂಡದ ನಾಯಕ, ಹಾಸ್ಯ ಕಲಾವಿದರು, ಪ್ರೀತಿಯ ಬಸು ಹಿರೇಮಠ ಬರ್ತಾ ಇದ್ದಾರೆ. ಅಲ್ಲಿವರೆಗೂ ಸೊ ತುಂಬ ಸ್ವಾಗತ ಅಣ್ಣ ನಮ್ಮೂರಿಗೆ. ನಿಮ್ಮ ಆಶೀರ್ವಾದ ನಮ್ಮಂತ ಕಲಾವಿದರ ಮೇಲೆ ಯಾವತ್ತೂ ಹೀಗೆ ಇರಲಿ. ಅಂಧ ಅನಾಥರ ನಂದಾದೀಪ, ಬಾಳಿನ ಬೆಳಕಾಗಿರುವಂತ ಪದ್ಮಭೂಷಣ ಡಾಕ್ಟರ್ ಪಂಡಿತ ಪುಟ್ಟರಾಜ್ ಕವಿಗವಾಯಿಗಳವರೊಂದು ಗೀತೆಯೊಂದಿಗೆ ಕಾರ್ಯಕ್ರಮನ ಪ್ರಾರಂಭ ಮಾಡೋಣ.
ಅಂಧರ ಬಾಳಿನ ಬೆಳಕಾದಂತ ಕಲಾವಿದರ ಆರಾಧ್ಯ ದೇವರಾಗಿರುವ ಪಂಡಿತ ಶ್ರೀ ಪುಟ್ಟರಾಜ ಗವಾಯಿಗಳ ಮೇಲೆ ಒಂದು ಅದ್ಭುತವಾದ ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ನಮ್ಮ ರೇವಣ ಸಿದ್ದವರು ಅಂತ ಹೇಳ್ತಾ ಈಗ ಕೇಳಿ.
ಸೊ ಅದಕ್ಕಿಂತ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಮೆರುಗು ಅಂದ್ರೆ ನಮ್ಮ ಸೌಂಡ್ ಇಂಜಿನಿಯರ್ ಬಹಳ ಚೆನ್ನಾಗಿದೆ ಸೌಂಡು, thank you ಅಣ್ಣ. ಸೊ ಅಂಧ ಅನಾಥರ ಒಂದು ನಂದಾದೀಪ, ಗದುಗಿನ ಗಾನಯೋಗಿ ಶಿವಯೋಗಿ ಪಂಡಿತ ಪಂಚಾಕ್ಷರಿ ಗುರುಗಳವರ ಒಂದು ಅದ್ಭುತವಾದ ಹಾಡು, ಆಮೇಲೆ ಮುಂದೆ ಜನಪದ ಹಾಡು, ಆಮೇಲೆ ಅದ್ಭುತವಾದ ಒಂದು ಕನ್ನಡ ಚಿತ್ರಗೀತೆಗಳು ನಿಮ್ಮನ್ನೆಲ್ಲರನ್ನು ಮನರಂಜಿಸಲು ನಾವು ಬಂದಿದ್ದೇವೆ. ಒಂದು ಗುರುಗಳ ಆಶೀರ್ವಾದದಿಂದ ನಾನು ಸರಿಗಮಪಕ್ಕೆ ಹೋಗಿದ್ದು. ಆ ನಿಟ್ಟಿನಲ್ಲಿ ನಮಗ್ ತುಂಬಾ ಖುಷಿ ಆಗೋದೇನಂದ್ರೆ, ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಮಾಶಾಳ ಗ್ರಾಮದ ಏನನ್ನ ಸೆಲೆಬ್ರಿಟೀಸ್ಗಳಿದ್ದೀರಾ, ನಿಮ್ಮ ಋಣ ನಿಮ್ಮ ಅಭಿಮಾನ ನಾವ್ ಯಾವಾಗೂ ತೀರ್ಸಕ್ಕಾಗಲ್ಲ ಅದು, ಸರಿನಾ? Thank you, thank you so much. ಬಹಳ ಖುಷಿ ಆಯಿತು. ಒಂದು ಸಿದ್ದರಾಮೇಶ್ವರ ಪಂಚ ಕಮಿಟಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರತಿ ಸಲ ಹಿಂಗೆ ಕಾರ್ಯಕ್ರಮ ಮಾಡಿ ನಮ್ಮನ್ನ ಕರೆಸಿ, ಹಾಗೆ ನಮ್ಮ ಉತ್ತರ ಕರ್ನಾಟಕದ ಹೈದ, ಉತ್ತರ ಕರ್ನಾಟಕದ ಒಂದು ಹುಲಿ, ನಮ್ಮ ಕಾರ್ಯಕ್ರಮದ ನಾಯಕ, ಗಾಯಕ, ಅದ್ಭುತವಾದ ಒಂದು ಟಿಕ್ ಟಾಕ್ ಸ್ಟಾರ್ ಅಲ್ಲಿ ಮಿಂಚಿರುವಂತಹ ಆತ್ಮೀಯ ಅಣ್ಣ ಬಸು ಅಣ್ಣ ಇದ್ದಾರೆ. ಅವರ ಒಂದು ಹಾಸ್ಯನ ನೀವೇ ಕೇಳಿ ಹಂಗೆ ಮಿಂಚ್ತಾ ಇರ್ತಾರೆ ಎಲ್ಲ ಕಡೆ. ತುಂಬ ಹೃದಯದ ಧನ್ಯವಾದಗಳಣ್ಣ. Thank you, thank you so much, thank you, ನಮಸ್ಕಾರ.
ಹಾಗೇನೆ ಈ ನಮ್ಮ ರೇವಣ ಸಿದ್ಧ ಸರ್ಗೆ ಶಂಕರಲಿಂಗ ಮೌಸಲ್ಗಿ ಸಾಕಿನ ಮಾಶಾಳ ಇವರು ಕೂಡ 101 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ.
ಹಾಗೆ ಇರ್ಫಾನ್ ಜಮಾದಾರ್ ಕರ್ಜಗಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಅವರು ಕೂಡ 501 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ರೇವಣ ಸಿದ್ದವರು ಸ್ವೀಕಾರ ಮಾಡಬೇಕಂತ ಕೇಳ್ಕೊತಾ ಇದ್ದೇವೆ. ಹಾಗೆ ಚೌಡಪ್ಪ ಔಟ್ಗಿ ಗ್ರಾಮ ಪಂಚಾಯಿತಿಯ ರೈತ ಮುಖಂಡರು ಅವರು ಕೂಡ 101 ರೂಪಾಯಿ ಕಾಣಿಕೆಯನ್ನ ರೇವಣ ಸಿದ್ದಕ್ಕೆ ಕೊಟ್ಟಿದ್ದಾರೆ. ಹಾಗೆ ಶರತ್ ಮಾಂತೇಶ್ ಅಳ್ಗಿ.
ಹಾಗೇನೆ ನಮ್ಮ ನಾಯಕ ಹಾಗೂ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕಲಾವಿದ ಬಸವಣ್ಣಜಿಯವರು ನಿಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತುಗಳು, ಹಾಸ್ಯಭರಿತ ಒಂದೆರಡು ಮಾತುಗಳನ್ನು ಹೇಳಿ ಒಂದು ಗೀತೆನ ಶಬ್ಬೀರ್ ಡಾಂಗಿ ಅವರು ಒಂದು ಗೀತೆನ ಹಾಡ್ತಾ ಇದ್ದಾರೆ ಅಂತ ಹೇಳ್ತಾ,
ಬಸವಣ್ಣ ಹಾಸ್ಯಭರಿತ ಮಾತು ಆಡೋದಕ್ಕಿಂತ ಮುಂಚೆ ಅವರಿಗೆ ಮಾಶಾಳ ಗ್ರಾಮದ ಪರವಾಗಿ ಸಿದ್ದರಾಮೇಶ್ವರ ಟ್ರಸ್ಟ್ ಕಮಿಟಿ ಪರವಾಗಿ ಮೊದಲು ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಯಾವ ಬಸವಣ್ಣ ಹಿರೇಮಠ ಹಾಸ್ಯ ಕಲಾವಿದರು ಟಿಕ್ ಟಾಕ್ ಸ್ಟಾರ್ ಬಸವಣ್ಣ ಅವರಿಗೆ ನಾಗೇಂದ್ರ ಕಾಸರ್ ಅವರು ಬಂದವರಿಗೆ ಸನ್ಮಾನ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕಂತ ಅವರಿಗೆ ಕೇಳ್ಕೊತಾ ಇದ್ದೇವೆ. ಹಾಗೆ ಯಾವ ಗಾನ ಗಂಧರ್ವ ರೇವಣಸರಾಗಿರ್ತಕ್ಕಂತಹ ವೈಜನಾಥ್ ನಿಂಗದಳ್ಳಿ ಅವರು ಅವರಿಗೆ ಗೌರವ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕಂತ ಕೇಳ್ಕೊತಾ ಇದ್ದೇವೆ. ಬಸವಣ್ಣ ಟಿಕ್ ಟಾಕ್ ಸ್ಟಾರ್ ತಮ್ಮೆಲ್ಲರಿಗೂ ಹಾಸ್ಯಭರಿತವಾಗಿ ಇವತ್ತಿನ ದಿವಸ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಲು ಆಗಮಿಸಿರುವಂತಹ ಬಸವಣ್ಣ ಹಿರೇಮಠ ಅವರಿಗೂ ಕೂಡ ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾಗಿರುವಂತಹ ಯಾವ ವೈಜನಾಥ್ ನಿಂಗದಳ್ಳಿ ಅವರು ತಮ್ಮ ಅಮೃತ ಹಸ್ತ ಮುಖಾಂತರ ನಾಗೇಂದ್ರ ಕಾಸರ್ ಅವರು ಇರುವ ಟಿಕ್ ಟಾಕ್ ಸ್ಟಾರ್ ಈ ಕಾರ್ಯಕ್ರಮದ ಹುಲಿ.
ನಮಸ್ಕಾರ ರೀ. ನಮಸ್ಕಾರ ಎಲ್ರು. ಭಾಳ ಖುಷಿ ಅನಿಸ್ತದ ಈ ಕೂಗು ಕೇಳಿದ್ರೆ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಧನ್ಯವಾದಗಳು. ಈಗ ಈ ಕೂಗು ಕೇಳೋ ಸಲುವಾಗಿ ನಿಜವಾಗ್ಲೂ ಹೇಳ್ತೀನಿ ರೀ, 20 ದಿನ ಕೈದಿನ ಮಾಶಾಳ ಪ್ರೋಗ್ರಾಮ 20 ದಿವಸದ ಹಿಂದೆ ಬಂದಿತ್ತು ನನಗೆ. 20 ದಿವಸದ ಹಿಂದೆ ನಿಂತ್ಕೊಂಡು ಕಾಯ್ಲಿಕತ್ತೀನಿ ಈ ಕೂಗು ಕೇಳೋ ಸಂಬಂಧ. ಭಾಳ ತೃಪ್ತಿ ಐತ್ರಿ ಮನಸ್ಸಿಗೆ, ಸತ್ಯ ಹೇಳ್ತೀನಿ ನಿಮ್ಗೆ. ಮಾಶಾಳ ಊರಿಗೆ ಬಂದದಕ್ಕೆ ಧನ್ಯವಾದಗಳು ಎಲ್ರಿಗೂ. ಒಂದೇದು ಏನು ಹೇಳ್ಬೇಕಂತಂದ್ರೆ ಸ್ಪೆಷಲ್ ವಿಷಯ ಇದು, ಯಾಕಂದ್ರೆ ಭಾಳ ಸೀರಿಯಸ್ ವಿಷಯ ಐತಿ ಇದು. ನಿಮ್ಗೆ ಅಟ್ಟೆ ಎಲ್ಲ ಇಡೀ ಕರ್ನಾಟಕಕ್ಕೆ ಸೀರಿಯಸ್ ವಿಷಯ ಇದು. ಯಾವ ವಿಷಯ ಅಂತಂದ್ರೆ ನಾ ಭಾಳ ಶಾಣೆ ಅದೀನಿ, ಹೌದಲ್ಲ? ಹಿಂಗಾಗಿ ನಿಜವಾಗ್ಲೂ ಭಾಳ ಖುಷಿ ಅನ್ಸ್ಲತ್ತ ನಮ್ಗೆ ಈ ಮಾಶಾಳ ಊರಿಗೆ ಬಂದು. ಗುಲ್ಬರ್ಗ ಡಿಸ್ಟಿಕ್ ಮಂದಿ ಭಾಳ ಹೃದಯದಿಂದ ಭಾಳ ಶ್ರೀಮಂತ ಇರ್ತಾರಂತ ಕೇಳಿನ, ಕೇಳಿದ್ಯಾಕೆ ನಾನು ಅನುಭವಿಸೀನಿ. ಆದ್ರೆ ಇಟ್ಟು ಇಟ್ಟು ಸಮೀಪದಿಂದ ಅನುಭವಿಸಿರ್ಲಿಲ್ಲ ಎಂಟು ದಿನ, ಹೌದಲ್ಲ? ಸ್ಪೆಷಲ್ ಆಗಿ ನಮ್ಮ ಮಾಶಾಳ ಮಂದಿನೇ ಹಂಗೆ. ಅಂತ ಇನ್ನೊಂದು ಒಂದು ಸಣ್ಣ ಡೈಲಾಗ್ ಹೊಡಿತೀನಿ ಮಾಶಾಳ ಮಂದಿ ಮ್ಯಾಗ. ಹಿಂಗ ಓಕೆ ಓಕೆ ಓಕೆ. ಆದ್ರೆ ಯಾರು ಸೀರಿಯಸ್ ಆಗಿ ತಗೋಬಾರ್ದು ಇವ್ ವಿಷಯಗಳಿಗೆ. ನಮ್ಮ ಕಾಮಿಡಿನೇ ಹಂಗೆ ಇರ್ತಾವ, ಹೌದಲ್ಲ? ನಮ್ಮ ಕಾಮಿಡಿನ ಹೆಂಗೆ ಇರ್ತಾವ, ಸೀರಿಯಸ್ ತಗೋಬಾರ್ದು, ಕಾಮಿಡಿ ಗಟ್ಟೆ ತಗೋಬೇಕು. ಈಗ ಅಣ್ಣ ಸಾರಿ ಸಾರಿ ಸಾರಿ, ಈ ಕಡೆ ನೋಡಿಲ್ಲ ಸ್ವಲ್ಪ. ನಾವು ಹುಲಿಗಳು ಎಲ್ಲಿ ಅವ್ರು, ದಯವಿಟ್ಟು ಕ್ಷಮೆ ಇರಲಿ. ಕೂಗ ಯಾಕಡೆ ಜಾಸ್ತಿ ಬರ್ತದ ಆ ಕಡೆ ಸರ್ ಹೊಳಿಬೇಕಾಗ್ತ ನಾವು. ಹಾಂ, ಹಂಗ ಮಾಸ್ಯಾಳ್ ಹುಡುಗರು Splendor bike, Bullet bike, RX 100 bike ತೊಗೊಂಡು ಆಜು ಬಾಜು ನೋಡ್ಕೊಂತ ಓಣೆ ಹೊಂಟಾರ ಅಂತಂದ್ರ ಹುಡುಗಿಯರ್ ಲೈನ್ ಹಾಕಾಕತ್ತಾರ ಅಂತ ತಿಳ್ಕೊಬೇಡ್ರಿ ಅಣ್ಣಾರ. ಆಜು ಬಾಜು ನೋಡ್ಕೋತ ಹೊಂಟಾರ ಅಂತಂದ್ರ ಹುಡುಗಿಯರ್ಗ ಲೈನ್ ಹಾಕಾಕತ್ತಿಲ್ಲ, RMD ಉಗುಳಾಗ ಜಾಗ ನೋಡ್ತಿರ್ತಾರ. ಹೌದಲ್ಲ? ಅದಕ್ಕೆ ನಾ ಹೇಳೋ ಉದ್ದೇಶ ಏನಂತಂದ್ರ ಅವೆಲ್ಲ ತಿನ್ನೋದು ಉದ್ದೇಶ ಸರಿ ಇರ್ಲಲ್ಲ ಅವು, ಅದ್ರ ಸಲುವಾಗಿ ಹೇಳ್ಕತ್ತೀನ. ಸುಮ್ ಕಾಮಿಡಿ ತಗೋಬೇಕು, ಕಾಮಿಡಿಗೆ ಬಿಡಬೇಕು. ಅಂಡ್ ಇನ್ನೊಂದು ಅತಿ ಹೆಚ್ಚು ಕಾಮಿಡಿ ಒಳಗೆ ತೊಗೊಂಡು ನಾ ಬರ್ತೀನಿ ಅಂದ್ರೆ ಭಾಳ ಮಾತಾಡ್ಲಕ್ಕೆ ಬರಂಗಿಲ್ಲ. ಯಾಕಂದ್ರೆ ಹಿಂದಿನ ಕಲಾವಿದರು ಅದಾರ, ರಗಡ ಅವರು ಎಲ್ಲ ಕಲೆ ತೋರ್ಸಕ್ ಬಂದಾರ. ಮತ್ತು ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರೆ ಈಗ ನೋಡ್ರಿ, ನಮ್ಮ ರಾಮು ಸರ್ ಬಂದಾರ ಸ್ಪೆಷಲ್ ಆಗಿ, ನಮ್ಮ ಬೆಸ್ಟ್ ಸಾರಥಿಯವರು. ಪ್ರತಿಯೊಂದು ಸ್ಟೇಜ್ ಮ್ಯಾಗಾದ್ರೂ ನಮ್ಮ ಜೊತೆನೇ ಇರ್ತಾರೆ. ಇಲ್ಲಿ ಸುತ್ತಮುತ್ತ ಹಳ್ಳಿ ಒಳಗೆಲ್ಲ ಪ್ರೋಗ್ರಾಮ್ ಆಗ್ಯಾವ. ಮತ್ತು ಸ್ಪೆಷಲಾಗಿ ಹೇಳ್ಬೇಕಂದ್ರೆ ಅವ್ರದ್ದು ನಮ್ಮ ಜುಗುಲ್ ಬಂದು ಭಾಳ ವಿಚಿತ್ರ ಇರ್ತೈತ್ರಿ ಒಂದೊಂದು ಸಲ.
ಬಸವಣ್ಣ ಮೊನ್ನೆ ಬಾಯಿ ಸುಟ್ಕೊಂಡಿದ್ದಿಲ್ಲ, ಎದಕ್ಕೆ
ಹೇಳ್ತಾರಲ್ಲ, ಆ ಬಾಯಿ
ಬಾಯಿ ಸುಟ್ಕೊಂಡಿದ್ದಾರೆ ಪೂರಾ ಇಲ್ಲ. ಅದು ಯಾಕಂತ ಕೇಳ್ಬೇಕು, ಫೋನ್ಯಾಗ ಸಜ್ಜಾಗಲ್ಲ. ನಾಳೆ ಮಾಸಾಳ ಗ್ರಾಮದಾಗ ಎದುರಿಗೆ ಸಿಗುತ್ತಾನ, ಅಲ್ಲೇ ಕೇಳ್ಬೇಕಂತ ಮಾಡಿದ್ದೆ. ಯಾಕಣ್ಣ
ಅದು ಬಿಟ್ರಿ ಅಣ್ಣ, ಮಂದಿ ಮುಂದೆ ಯಾಕೆ ನಮ್ಗೆಲ್ಲ ಅಸಹ್ಯ ಮಾಡ್ತೀರಿ?
ಹೇಳೋಣ ಹೇಳೋಣ ಹೇಳೋ, ನಾಚಬೇಡ ಅಣ್ಣ, ಹೇಳೋ.
ಅದು ರೀ ಏನಾಗೈತ್ರಿ, ಆಯ್ತ್ರಿ, ನನ್ನ ಹೆಂಡತಿ ತವ್ರ ಮನೆಗೆ ಹೋಗ್ತೀನೋ ಅಂತಂದ್ಲು.
ಹಾಂ ರೀ.
ಹೋಗವ್ವ ಅಂತಂದ. ನಾ ಹೋಗೇ ಬಿಡ್ತೀನಿ ನೋಡ್ರಿ ಅಂತಂದ್ಳು.
ಹಾಂ ರೀ.
ನೀ ಹೋಗೇ ಬಿಡು ಅಲ್ಲಿ ಅರ್ಜೆಂಟಾಗಿ ಅಂತಂದ. ಆಕಿ ಏನಾಗ್ಯಾಳ್ರಿ, ಹೋಗ್ಯಾಳ, ಹೋಗುದು ಗೊತ್ತಿಲ್ಲ ನನಗೆ.
ಹಾಂ ರೀ.
ಅದು ಟ್ರೈನ್ನಾಗ ಕೂತಾಳ ಎರಡನೇ ಬೋಗಿ ಒಳಗೆ.
ಹಾಂ ರೀ.
ಆಮೇಲೆ ಅರ್ಜೆಂಟ್ ಹೋಗ್ಯಾಳ ಅನ್ನೋದು ನನಗೆ ಗೊತ್ತಾಗೋದು ಯಾವಾಗ ಗೊತ್ತೇನ್ರಿ, ನಮ್ಮ ದೋಸ್ತ ಅದ ವೈನಿ ವೈನಿ ಎರಡನೇ ಬೋಗಿ ಒಳಗೆ ಕೂತ್ ಹೊಂಟಾಳ ತವ್ರ ಮನೆಗೆ ಅಂತಂದ.
ಹಾಂ ರೀ. ಹಾಂ,
ಆ ಹೌಸ್ನ ಹೋಗಿ ಈ ಸುಡು ಸುಡು ಇಂಜನ್ಗೆ ಹೋಗಿ ಪಪ್ಪಿ ಕೊಟ್ಬಿಟ್ಟೇನ್ರಿ, ತುಟ್ಟೆಲ್ಲ ಸುಟ್ಟು ಬಿಟ್ಟವು.
ಅಷ್ಟು ಖುಷಿಯಾಗಿದ್ರಿ?
ಖುಷಿ ಇರುವುದಿಲ್ರಿ ಅಣ್ಣ.
ಹಾಂ ರೀ.
ಈಗ ಹೆಂಡತಿ ಮನೆ ಕಿರಿಕಿರಿ ಇರ್ತದೆ ನೋಡ್ರಿ, ಹೆಂಡತಿ ಹೋದ್ಮ್ಯಾಗ ಎಷ್ಟು ಮಜಾ ಇರ್ತದ. ನಿಮ್ಮಂಥವ್ರಿಗೆಲ್ಲ ತೊಗೊಂಡು ಪಾರ್ಟಿ ಮಾಡ್ಬೋದು ಮನ್ಯಾಗ, ಹೌದಲ್ಲ?
ಹಾಂ ಹಾಂ ಹಾಂ, ಹೌದು.
ಹೆಂಡತಿ ಹೋದ್ಮ್ಯಾಗ ಎಷ್ಟು ಬೇಕಟ್ಟ ಕೈ ಕಾಲು ಬಿಚ್ಚಿ ತಿರ್ಗಾಡಬೋದು ಊರಾಗ.
ಮೊನ್ನೆ ಹ್ಯಾಪಿ ನ್ಯೂ ಇಯರ್ಗೆ ನಾವು ಪಾರ್ಟಿ ಕರ್ಸ್ಯಾರ್ರಿ ಮನೆಗೆ ರೀ.
ಹಾಂ ರೀ.
ಅಣ್ಣ ರಾಮಣ್ಣ ಪಾರ್ಟಿ ಮಾಡೋಣ ಬಾ ಮನೆಗೆ ಅಂತ ಕರ್ದಾರ್ರಿ. ಅಣ್ಣ ಹೆಂಗೆ ಎಣ್ಣೆ ವ್ಯವಸ್ಥೆ ಅಂದೆನ, ಮನೆಗೆಲ್ಲ ಇಟ್ಟಿನ ಬಾ, ನಿಮ್ಮ ಮೊಯ್ನೀರು ಊರಿಗೆ ಹೋಗ್ಯಾರ ಅಂತ ಹೇಳಿದ್ರು. ನಾವು ಹೋಗ್ತೀನಿ ರೀ, ಒಂದು 5 ಮಿನಿಟ್ ಕುಂದ್ರಪ್ಪ, ಸ್ನ್ಯಾಕ್ಸ್ ರೆಡಿ ಮಾಡ್ತೀನಿ ಅಂದ್ರು. ನಾ ಹೊರಗೆ ಕೂತೀನಿ ರೀ 5 ಮಿನಿಟ, ಒಳಗಿಟ್ಟಿದ್ದು ನನಗೆ ಹೊರಗೆ ಕೂತಿದ್ದು ನೆನಪೇ ಯಾರ್ಯಾರ ಒಟ್ಟು ಫುಲ್ ತಾವೇ ಹೊಡೆದಾರ. ಹಿಂದ್ರಗಡೆ ಏ ರಾಮಣ್ಣ ಎದಕ್ಕೆ ಬಂದಿ ಇಲ್ಲ ನಾನು ಅಣ್ಣ happy new year, happy new year ಅಂದ್ರೆ ಹೊರಗೆ ಎಲ್ಲಾರು ಪಾರ್ಟಿ ಮಾಡೋಗಂದ್ರು. ಬಹಳ ಅದ್ಭುತ ನಮ್ಮ ಬಸವಣ್ಣವರು. ಇನ್ನೊಂದು ಪ್ರಶ್ನೆ, ಇವರು ಟಿಕ್ ಟಾಕ್ದಾಗ ಬಹಳ ಮಜಾ ಬಂದದ್ರಿ, ನನಗೆ ಬಹಳ ಲೈಕ್ ಆಗ್ಯದ.
ಯಾವ್ದು ಹೇಳ್ರಿ?
ಚಂದ್ರನ ಮ್ಯಾಲ ಮೊಟ್ಟ ಮೊದಲ ಕಾಲಿಟ್ಟ ಮನುಷ್ಯ ಯಾರು?
ಕರೆಕ್ಟ್. ನಾ ಒಂದ್ಸಲ ಕೇಳಿದ್ರಪ್ಪ, ನಾವೊಂದು ಸುಮ್ಮ ಒಂದು ನಾಲ್ಕು ಪ್ರಶ್ನೆ ಕೇಳಿ ಒಂದು ಹುಡುಗರಿಗೆ ರಂಜು ಸಬ್ಬ ಅಂತೇಳಿ ಒಂದು ಕನ್ನಡ ಶಾಲೆ ಕರೆಸಿದ್ರಿ ನನಗೂ. ಒಬ್ಬನಿಗೆ ಕೇಳ್ದನ,
ಹಾ ರೀ,
ಚಂದ್ರನ ಮೇಲೆ ಮೊದಲ ಹೆಜ್ಜೆ ಇಟ್ಟ ವ್ಯಕ್ತಿ ಯಾರಪ್ಪ ಅಂತ ಕೇಳಿದ್ರ ಮುಂದೊಬ್ಬ ಬಂದು ಎದ್ದು ನಿಂತ, ಸರ್ ನೀಲ್ ಆರ್ಮ್ಸ್ಟ್ರಾಂಗ್ ರೀ ಸರ್. ಹಾ ಕರೆಕ್ಟ್ ಐತಿ, ಶಾಣೆ ಆದ್ರ ನೋಡ್ರಿ ನೀವು ಸರ್ ಇವ ಅಂತೇಳಿ ಕೇಳ್ದೆ ನಾವು ರೀ ಸರ್. ಇವ್ರು ಸರ್ ನಾವು ಕೂಡ ಹೋಗಿದ್ದೆವು ಆ್ಯಕ್ಚುಲಿ, ಹೌದಲ್ಲ?
ಹೌದು, ಹಾ ರೀ, ಕರೆಕ್ಟ್.
ಹಾ, ಅದು ಯಾವ್ದ್ರಿ? ಶಿವಣಿಗಿ, ಶಿವಣಿಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿವಣಿಗೆ ಅಂತ ಹೇಳೈತ್ರಿ.
ಶಿವಣಿಗೆ ಒಳಗ್ರಿ, ಹೌದ್ರಿ, ಬಿಜಾಪುರ ತಾಲೂಕು.
ಅಲ್ಲಿ ಹೋಗಿದ್ದೇವೆ, ಸಣ್ಣ ಕೂಸು ಅಂತ ಐತ್ರಿ. ಎದ್ದು ನಿಂತು ಹೇಳ್ದ. ಅವಾಗ ಗೊತ್ತಾಯ್ತು ನಮ್ಗೆ ಹೆಂಗಂದ್ರೆ ಚಂದ್ರ ಈಗ ಇವರು ಬಾಹ್ಯಾಕಾಶದ ಬಗ್ಗೆ ವಿಚಾರ ಮಾಡ್ತಾರಂದ್ರೆ ಬಾ ಶಾಣೆ ವ್ಯಕ್ತಿ, ಶಾಣೆ ಹುಡುಗರು ಅವರು. ನೀಲ್ ಆರ್ಮ್ಸ್ಟ್ರಾಂಗ್ ರೀ ಸರ್ ಅಂತಂದ.
ಕರೆಕ್ಟ್ ಉತ್ತರ, ಕರೆಕ್ಟ್ ರೀ.
ಕರೆಕ್ಟ್ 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 ಆಯ್ತು.
ಹಾ ರೀ, ಹಾ
ಒಂದೇದ್ದು ಮೊದಲ ವ್ಯಕ್ತಿ ಅವನೇ ಅಂತಂದ್ರೆ ಎರಡನೇದು ಯಾರು ಇಟ್ರಪ್ಪ ಅಂತ ಕೇಳ್ದೆ ನಾ.
ಹಾ ರೀ,
ಸರ್ ಒಂದೇದು ಅವನೇ ಇಟ್ಟನಂದ್ರೆ ಎರಡನೇದು ಅವನೇ ಇಡಬೇಕಲ್ರಿ, ಏನು ಕುಂಟ್ಕೋತ ಹೋಗ್ತಾನೇನ್ರಿ ಸರ್ ಅದಕ್ಕೆ ಅದ.
ಹಿಂಗ.
ಹಾಂ, ಏನು ಕುಂಟ್ಕೋತ ಹೋಗ್ತಾನನ್ರಿ ಅದಕ್ಕೆ ಅದ. ಅಲ್ಲ ಬರೋಬ್ರ ಐತೆ ಒಂದು, ಯಾಕಂದ್ರೆ ಅವನಿಗೆ ಕನ್ಫ್ಯೂಸ್ ಆಗೈತ್ರಿ. ಕುಂಟ್ಕೋತ ಹೋಗ್ತಾನಂದ್ರೆ ಎರಡನೇದು ಅವನೇ ಇಡಬೇಕಲ್ಲ, ಮೂರನೇದವ್ರು ಯಾರು ಇಡಂಗಿಲ್ಲ. ಅಂದ್ರೆ ಎರಡನೇದವ್ರು ಯಾರು ಇಟ್ರಪ್ಪ ಅಂತ ನಾ ಕೇಳೀನಿ. ಫಸ್ಟ್ನೇದು ನೀಲ್ ಆರ್ಮ್ಸ್ಟ್ರಾಂಗ್, ಎರಡನೇದವ್ರು ಇಟ್ರ, ಮೂರನೇದವ್ರು ಇಟ್ರ, ಏಟ 17 ಮಂದಿನ ಇಟ್ರ ಮತ್ತೆ ಹೊಳ್ಳಿ. ಅದಕ್ಕೆ ಅವನಿಗೆ ಎರಡನೇದವ್ರು ಯಾರು ಇಟ್ರಪ್ಪ ಅಂತಂದ್ರೆ ಎರಡನೇದವ್ರ ಹೆಸರು ಹೇಳಕ್ ಬರ್ಲಿಲ್ಲ ಅವ. ಅವನೇ ಇಡ್ಬೇಕಲ್ರಿ. ಮತ್ತೆ ಎರಡನೇ ಒಂದು ಒಂದನೇದು ಅವನೇ ಇಟ್ಟ ಅಂದ್ರೆ ಎರಡನೇದು ಅವನೇ ಇಡ್ಬೇಕಲ್ರಿ.
ಹಾ,
ಏನು ಮತ್ತೊಬ್ರು ಬರ್ತಾರ ಅಂತ ಕೇಳ್ತಾನ.
ಮತ್ತ ಇನ್ನೊಂದ್ರಿ, ಮದುವೆ ಆದ ಮನುಷ್ಯ ನಾ ಸ್ವಲ್ಪ ವಿಚಾರ ಮಾಡಿ ಹೇಳತ್ತೀನಿ ಅಂದ್ರ
ಅದು ತಿಳ್ಕೊಂಬಿಡ್ರಲ್ಲ ರೀ ಮಗೆ, ಭಾಳ ದೊಡ್ಡ ವಿಷಯ ಅಲ್ರಿ.
ಹೇಳ್ರಿ
ನೋಡ್ರಿ, ಮದುವೆ ಆದ ಮನುಷ್ಯ ನೋಡ್ರಿ, ನಾವು ಸ್ವಲ್ಪ ವಿಚಾರ ಮಾಡಿ ಹೇಳ್ತೀನಿ ರೀ, ಆಮೇಲೆ ಒಂದು ತಾಸು ಬಿಟ್ಟು ಅಂತಂದ್ರೆ ವಿಚಾರ ಏನು ಇರ್ಬೇಕ್ರಿ? ಏನೂ ಇಲ್ಲ. ಸ್ವಲ್ಪ ಮನ್ಯಾಗ ಹೆಂಡತಿ ಮನುಷ್ಯ ಇರ್ತಾನ, ಅದು ಹೆಂಡತಿ ಕೇಳಿ ಹೇಳ್ತೀನಿ ಅಂತಂದ್ರಿ. ಅದು ಬಿಟ್ಟು ಏನಿಲ್ಲ. ಅದೆಲ್ಲ ನಮ್ಮ ಅಂಕಲ್ಗಳಿಗೆ ತಿಳಿತದ.
ಅಣ್ಣ. ನೀ ಕಾಲೇಜ್ದಾಗ ಇದ್ದಾಗ ಒಂದ್ ಹುಡುಗಿ ಏನೋ ಕೇಳಿದ್ಲತ್ತಲ್ಲಪ್ಪ ನಿನಗ.
ಏನಂತ್ರಿ?
ಕಾಲೇಜ್ದಾಗ 50 ಹುಡುಗರು ಇದ್ರು, ಎಲ್ಲಾರು ಬಿಟ್ಟು ನಿಮಗೆ ಬಂದು ಕೇಳಿದ್ಲತ್ತಲ್ಲ.
ಇದು ಬೇಕು ನಾವ್ನ.
ಹಾ
ಕಾಲೇಜನಾಗ 40 ಹುಡುಗರು ಇದ್ರಿ ಅಣ್ಣಾರ, ಆದ್ರೂ ಕಾವೇರಿ ಬಂದು ನನಗೆ ಕೇಳಿದ್ರಿ, ನಿನಗೇನು ಅಕ್ಕ ತಂಗಾರ ಅದಾರ ಏನಿಲ್ಲ ಅಂತ ಹೇಳಿ.
ಹಾ ರೀ, ಏನಂತ ಕೇಳಿದ್ರಿ? ನೋಡ್ರಿ, ಎಟ್ಟರಿ ಮೆಕ್ಕಿಲಿತ್ತಿರ್ಬೇಕು ಕಾಲೇಜ್ದಾಗ ಇವ್ರು.
ಇಲ್ಲ, ಪೂರಾ ಬರ್ಗಟ್ ನಿಂತಿದ್ದೀವ್ರಿ ನಾವು ಆ ಟೈಮ್.
ಓಕೆ, ಬರ್ಲಿ ಒಂದು ಜೋರಾದ ಚಪ್ಪಾಳೆ.
Thank you.
ಇವರು ಇನ್ನಷ್ಟು ಕಾಮಿಡಿನ, ಇನ್ನಷ್ಟು ಸ್ಕಿಟ್ಗಳನ್ನ ಹಾಗೂ ಒಂದು ಗೊಂಬಿ ಜೋಡಿ ರೀ, ಕುಯ್ಯ ಅಂತೇಳಿ ಒಂದು ಗೊಂಬೆ ಅದ, ಗೊಂಬೆ ಜೋಡಿನೂ ನಿಮ್ಗೆ ರಂಜಿಸ್ಲಿಕ್ಕೆ ಬರ್ತಾ ಇದ್ದಾರೆ. ಹಾಗೇನೆ ಇವ್ರು ಬರೀ ಕಾಮಿಡಿ ಆರ್ಟಿಸ್ಟ್ ಅಲ್ಲ, ಅದ್ಭುತವಾದ ಗಾಯಕರು. ಶಬ್ಬೀರ್ ಡಾಂಗಿ ಅವರ ವಾಯ್ಸ್ ಕಿತ್ತಿಟ್ಟಂಗ ಅದ ಇವ್ರಿಗೂ. ಶಬ್ಬೀರ್ ಡಾಂಗಿ ಅವರು ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ.
Thank you.
ಇನ್ನಷ್ಟು ಹೇಳ್ತೀರಿ ಹೇಳ್ರಿ.
ಏನಿಲ್ರಿ ಹೇಳಂತ ಏನ್ರಿ, ಮುಂದಿನ ಸಂದೊಳಗೆ ಬರ್ತೀನಿ ರೀ ಮತ್ತೆ.
ಮುಂದಿನ ಸಂಧಿಗೆ.
ಹಾ.
ಆದ್ರೆ ಒಂದು ಒಂದ್ ಅಪೇಕ್ಷೆ, ನನಗೊಂದ್ ಸಣ್ಣ ಹಾಡು ಅಪೇಕ್ಷೆ ಅದ್ರಿ.
ಈಗ ಒಂದು ಹಾಡ ತಗೊಂಡ್ಬರ್ತೀನಿ. ಯಾವ್ದ್ರಿ?
ಬಾರ್ನಾಗ ಮಾಲೊಡಿಸಿ ನನ್ನ ಕೈಲೇ ಬಿಲ್ ಕೊಡಿಸಿ.
ಹಾ, ಒಳಗೆ ಸ್ವಲ್ಪ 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 ಬೇಗ ಅದಾವ, ಹೊಟ್ಟೆ ಹಾಕೋಬೇಕ ಮತ್ತೆ. ಬಾರ್ನ್ಯಾಗ ಮಾಲ್ ಹೊಡಿಸಿ ನನ್ನ ಕೈಲಿ ಬಿಲ್ ಕೊಡಿಸಿ ಮೋರ್ಯಾಗ ಬಿಟ್ವಾದ್ಯೋ ಏ ಮಳ ಮಗನ, ಸ್ನ್ಯಾಕ್ಸ ತರತೇನಂತ ಕಂಟ್ಯಾಗ ನನ್ನ ಬಿಟ್ಟ ಮತ್ತೊಬ್ಬರ ಆಫರದಾಗ ಕುಡಿಯಕ ಕುಂತಿ, ಮಾಡಬ್ಯಾಡ್ರೋ ಇಂಥ ದೋಸ್ತಿ, ಕುಡಿಯಂಗಾದ್ರ ಕುಡಿರೋ ಜಾಸ್ತಿ, ಬೇಕಂದರ ಹೇತಿದ್ನಿ ಪಾಕಿಟ ಮಾಲ, ಏ ಹುಸುಳೆ ಮಗನ ನಂಬಲಂಗ ನಿನ್ನ ಪುಗುಶಟ್ಟೆ ಕುಡದ ಅದಲ್ಲೊಗನ್ನ, ಯಾಕೆ ಹಿಂಗ ಮಾಡ್ದಿ ನನ್ನ ಕಿಸೆ ಖಾಲಿ ಮಾಡ್ದಿ. ಹೌದಲ್ಲ? Thank you, ಧನ್ಯವಾದ. ಇದು ನಮ್ಮ ಹುಡುಗರಿಗೋಸ್ಕರ ಅಟ್ಟೆ, ಸ್ವಲ್ಪ ಸೀರಿಯಸ್ ಆಗಿ ದಯವಿಟ್ಟು ತೊಗೊಳಕ್ ಹೋಗ್ಬೇಡ್ರಿ, ಹಿಂಗೆ ಇರ್ತಾವ ನಮ್ಮ ಸ್ವಲ್ಪ ಕೆಲವೊಂದು ಅಟ್ಟೆ, ಭಾಳ ಇರಲ್ಲ. ಬರ್ತೀನಿ ಮತ್ತೆ.
Hello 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 hello.